ಇವತ್ತು ಧಾರವಾಡ ನಗರದಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ ಸುಮಾರು 50 ಮಹಿಳೆಯರಿಗೆ, ಯುವತಿಯರಿಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನ ನಾವು ಮಾಡಿದ್ದೀವಿ. ಇವತ್ತು ಮಾತಾಜಿ ಮತ್ತು ವಕೀಲರು ಇವರೆಲ್ಲರ ಮಾರ್ಗದರ್ಶನದಲ್ಲಿ ಮಹಿಳೆಯರಿಗೆ ಜಾಗೃತಿ, ಧೈರ್ಯ ತುಂಬೋದೇ ಈ ತ್ರಿಶೂಲ ದೀಕ್ಷಾದ ಕಾರ್ಯಕ್ರಮದ ಒಂದು ಉದ್ದೇಶ. ಇತ್ತೀಚೆಗೆ ನೇಹಾ ಪ್ರಕರಣ ಆದ ನಂತರ ಶ್ರೀರಾಮ್ ಸೇನೆ ಸಂಘಟನೆ ಹಿಂದೂ ಸಮಾಜ ಗಂಭೀರವಾಗಿ ತಗೊಂಡಿದೆ. ಮುಸ್ಲಿಮರ ಆಟಾಟೋಪ, ಮುಸ್ಲಿಮರ ಕಿಡಿಗೇಡಿತನ, ಗೂಂಡಾತನ ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಹಿಂದೂ ಹುಡುಗಿಯರಲ್ಲಿ, ಮಹಿಳೆಯರಲ್ಲಿ ಧೈರ್ಯ ತುಂಬೋದು ಮುಖ್ಯವಾದಂತಹ ವಿಚಾರ, ಉದ್ದೇಶ ಈ ತ್ರಿಶೂಲ ದೀಕ್ಷಾದ್ದು. ಇದೊಂದು ಸಾಂಕೇತಿಕವಾದಂತಹ ಕಾರ್ಯಕ್ರಮ ಇದು. ಇದರಿಂದ ಧೈರ್ಯದಿಂದ ಅವರು ಶಾಲಾ ಕಾಲೇಜುಗಳಿಗೆ ಅಥವಾ ಮಾರ್ಕೆಟ್ಗೆ ಅಥವಾ ಎಲ್ಲಿ ಬೇಕಾದಲ್ಲಿ ಧೈರ್ಯದಿಂದ ಹೋಗಬೇಕು ಅಂತನ್ನುವಂತಹದ್ದೇ ನಮ್ಮ ಉದ್ದೇಶ. ನೇಹಾ ಪ್ರಕರಣ ಆದ ನಂತರ ಅಧೈರ್ಯದಿಂದ ಹೆದರ್ಕೊಂಡು ಸಮಾಜದಲ್ಲಿ ಇವತ್ತು ತಂದೆ ತಾಯಿ ತಮ್ಮ ಮಗಳನ್ನ ವಾಪಸ್ ಬರೋವರೆಗೆ ಕಾಯ್ತಾ ಇರ್ತಾರೆ. ಅದಾಗಬಾರ್ದು. ಸೊ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ಸಹಾಯವಾಣಿಯನ್ನ ಮಾಡಿದ ನಂತರ ನಾವು ಎರಡನೇ ಕಾರ್ಯಕ್ರಮನೇ ಇವತ್ತು ಉದ್ಘಾಟನೆ ಧಾರವಾಡದಲ್ಲಾಗಿದ್ದು, 50 ಮಹಿಳೆಯರಿಗೆ, ಯುವತಿಯರಿಗೆ ತ್ರಿಶೂಲ್ ದೀಕ್ಷಾ. ಇದು ಕರ್ನಾಟಕದಲ್ಲಿ 100 ಕಡೆಗೆ, 100 ಸ್ಥಾನದಲ್ಲಿ ಮಾಡೋದಂತ ನಿಶ್ಚಯ ಮಾಡಿದೀವಿ. ಸೊ ಇನ್ನು ಪ್ರಾರಂಭ. ಈ ಮುಸ್ಲಿಂ ಲವ್ ಜಿಹಾದ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ನೀವು ನಿಮ್ಮ ಹುಡುಗಿಯರ ಮದುವೆ ಆಗಿ, ನಿಮ್ಮ ಹುಡುಗಿಯರ ಜೊತೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ನೀವು. ಆದ್ರೆ ಹಿಂದೂ ಹುಡುಗಿಯರ ಜೊತೆಗೆ ಏನಾದ್ರೂ ಕಣ್ಣು ಹಾಕಿ ಮೋಸ ಮಾಡುವಂತ, ಮತಾಂತರ ಮಾಡುವಂತ ಪ್ರಕ್ರಿಯೆ ಮಾಡಿದ್ರೆ ಈ ತ್ರಿಶೂಲ ಮುಂದಿನ ಕೆಲಸ ಮಾಡುತ್ತೆ. ಆ ಧೈರ್ಯವನ್ನ ಇವತ್ತಿನ ದಿನ ನಾವು ಕೊಟ್ಟಿದ್ದೀವಿ ಅಂತನ್ನುವಂಥದ್ದು ಈ.